ಹಿರೇಹಡಗಲಿಯಲ್ಲಿ ಶ್ರೀ ಕೊಟ್ಟೂರೇಶ್ವರ ಜಾತ್ರಾ ಮಹೋತ್ಸವ. ಪಂಚಪೀಠಾಧೀಶರುಗಳಾದ ಗಣಾಧೀಶರು ಮೂಲತಃ ಶಿವಮೊಗ್ಗ ಜಿಲ್ಲೆಯಿಂದ ಉಗಮವಾಗಿದ್ದು, ಗೋಣಿ ಬಸವೇಶ್ವರ ಸ್ವಾಮಿ, ಕೊಟ್ಟೂರೇಶ್ವರ ಸ್ವಾಮಿ, ಕೆಂಪಯ್ಯ ಸ್ವಾಮಿ, ಹರಪನಹಳ್ಳಿ ಅಲ್ಲದೆ ನಾಯಕನಹಟ್ಟಿಯ ತಿಪ್ಪೇಸ್ವಾಮಿ ಸೇರಿದಂತೆ ಐದು ಪಂಚಗಣಾಧೀಶರು ನಾಡಿನ ಉದ್ದಗಲಕ್ಕೂ ತಮ್ಮದೇ ಆದ ಚಾಕುಚಕತೆಯನ್ನ ಮೆರೆದು ಆಧ್ಯಾತ್ಮಿಕ ಒಲವಿನತ್ತ ತಮ್ಮ ಚಿಂತನೆಯನ್ನ ಬೆಳೆಸಿ ಜನಸಾಮಾನ್ಯರಿಗೆ ಆಧ್ಯಾತ್ಮಿಕದ ಅರ್ಥವನ್ನ ತಿಳಿಸಿ ಕಾಲ್ನಡಿಗೆಯಿಂದ ಕೊಟ್ಟೂರೇಶ್ವರ ಸ್ವಾಮೀಜಿ ಅವರು ತಮ್ಮ ಜೀವಿತಾವಧಿಯಲ್ಲಿ ಹಲವಾರು ಸ್ಥಳಗಳಲ್ಲಿ ಭೇಟಿ ನೀಡಿ ಭಕ್ತ ಆಧ್ಯಾತ್ಮಿಕದ ಚಿಂತನೆಗಳನ್ನ ಮೈಗೂಡಿಸಿಕೊಳ್ಳುವಂತೆ ಅರ್ಥೈಸಿ ನಾಡಿನ ಅಸ್ಪೃಶ್ಯತೆಯನ್ನ ತೊರೆದು ಹಾಕಿ ನಾಡನ್ನ ಕಟ್ಟುವಲ್ಲಿ ಕೊಟ್ಟೂರೇಶ್ವರ ಸ್ವಾಮೀಜಿ ಅವರು ಪಾತ್ರ ಬಹುಮುಖ್ಯವಾದದ್ದು. ಅಲ್ಲದೆ ಹಿರೇಹಡಗಲಿಗೆ ಬಂದು ಹಡಗಲಿಯ ಭಕ್ತರುಗಳಿಗೆ ಆಧ್ಯಾತ್ಮಿಕ ಚಿಂತನೆಯತ್ತ ಪ್ರವಚನ ಮಾಡಿ ಮುಂದೆ ಕಾಲ್ನಡಿಗೆಯಿಂದ ಕೊಟ್ಟೂರಿಗೆ ಹೋಗಿ ನೆಲೆಸಿರುವ ಇತಿಹಾಸ ದಾಖಲಾಗಿದೆ. ಈ ಹಿನ್ನೆಲೆಯಲ್ಲಿ ಅವರು ನೀಡಿರುವ ಪ್ರವಚನದ ಮೂಲಕ ಜನಸಾಮಾನ್ಯರು ಕೊಟ್ಟೂರೇಶ್ವರರ ಕೃಪಾ ಕಟಾಕ್ಷದಿಂದ ಹಿರೇಹಡಗಲಿಯಲ್ಲಿ ಜಾತ್ರಾ ಮಹೋತ್ಸವವನ್ನು ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಈ ಜಾತ್ರೆಯ ಹಿನ್ನೆಲೆ ಹೆಣ್ಣು ಮಕ್ಕಳಿಗೆ ಮಕ್ಕಳಾಗಲಿಲ್ಲದವರಿಗೆ ತೊಟ್ಟಿಲು ತೂಗಿದ್ರೆ ಮಕ್ಕಳಾಗುತ್ತವೆ ಎಂಬ ನಂಬಿಕೆ ಇದ್ದು ಗುರು ಶ್ರೀ ಕೊಟ್ಟೂರೇಶ್ವರ ಪವಾಡವು ಇಂದಿಗೂ ನಡೆಯುತ್ತದೆ ಎಂದು ರೇವಣಸಿದ್ದಯ್ಯ ಹಿರೇಮಠ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮದ ಗುರುಗಳಾದ ರೇವಣಸಿದ್ದಯ್ಯ ಸ್ವಾಮಿಗಳು, ವೀರೇಶ ಸ್ವಾಮಿಗಳು, ಕೊಟ್ರಯ್ಯ ಸ್ವಾಮಿಗಳು, ಕಮಿಟಿಯ ಮೆಂಬರ್ಗಳಾದ ಯಳಗೇರೆ ವೀರಣ್ಣ, ಗುರು ಬಸವರಾಜ, ಸೋಮಣ್ಣ ಹಲಗೇರಿ ಸೇರಿದಂತೆ ಚಂದ್ರಶೇಖರ್, ಇನ್ನು ಅನೇಕ ಭಕ್ತಾದಿಗಳು ಉಪಸ್ಥಿತರಿದ್ದರು. Mounesh Achar, N K S T V four news, Challakere.
ಇವರು ಜಗತ್ತಿಗೆ ಪಂಚಗಣಾಧೀಶ್ವರರು ಅಂತ, ಪಂಚಗಣಾಧೀಶ್ವರು,
ಹಾಂ ಸರ್, ನೀವು ಹತ್ರ ಬನ್ನಿ. ಹ್ಞೂ ಹ್ಞೂ
ಎಂತ
ಪಂಚಗಣಾಧೀಶ್ವರು ಅಂತ ಇವರು.
ಹ್ಞೂ
ದೆರೆಗಿಳಿದು ಬಂದ್ರ ಅಂತ ಹೇಳ್ತಾರೆ, ಆಕಾಶದಿಂದ ದೆರೆಗಿಳಿದು ಬಂದ್ರು ಅಂತ ಇವರು.
ಹ್ಞೂ
ಬಂದಾರ ಇವರು ಶಿಕಾಪುರ ವಾಸ ಅಂತ ಶಿಕಾರಿಪುರ ಹತ್ರ. ಅಲ್ಲಿ ಜನ ಇವತ್ತಿನ ಕಲ್ಲಿನಲ್ಲಿ ಇತಿಹಾಸ ಇದೆ ಇವ್ರದ್ದು. ಅಲ್ಲಿ ಇವರು ಸಂಚಾರ ಮಾಡಿದ ದೇಶದಲ್ಲಿ, ಸಂಚಾರ ದೇಶದಲ್ಲಿ ಸಂಚಾರ ಮಾಡಿದಾಗ ಸಿಂಗಾರದೋಟ ಅಂತ ಒಂದು ಊರಿಗೆ ಐದು ಜನ ಗಣಾಧೀಶ್ವರು ಅಲ್ಲಿ ಹೋದರು.
ಹ್ಞೂ ಹ್ಞೂ ಹ್ಞೂ
ಅಲ್ಲೆಲ್ಲ ವಾಸ್ತವ್ಯ ಮಾಡಿದ್ರು.
ಹ್ಞೂ
ವಾಸ್ತವ್ಯ ಮಾಡಿದಾಗ ಅಲ್ಲಿ ಪೂಜೆ ಗಿಜೆ ಮುಗಿಸ್ಕೊಂಡು ಅಲ್ಲೊಂದು ಪವಾಡ ಮಾಡಿದ್ರು ಇವರು. ಪವಾಡ ಹೆಂಗೆ ಮಾಡಿದ್ರು ಅಂದ್ರೆ ಪೂಜೆ ಕೈಯನ್ನು ಹೂವು ಶಿವನ ಮಾಡ್ತಾಯಿದ್ರು.
ಹ್ಞೂ
ಅಲ್ಲಿ ಗೋಣಿ ಕನಕಾಂಗಿ ಅಂತ ಒಬ್ಬ ರಾಜ, ಅಲ್ಲಿ ರಾಜಧಾನಿ.
ಹಾಂ ಹ್ಞೂ ಹ್ಞೂ
ಅಲ್ಲಿ ಆ ಯಮ್ಮ ಸ್ನಾನ ಮಾಡೋ ಹೊತ್ತಿನಾಗ ಅವ್ರ ನೇತ್ರ ಅವ್ರ ಅಕ್ಕಿ ಬಿತ್ತು. ಬಿದ್ದಾಗ ಅಲ್ಲಿ ಗೋಣಿ ಬಸವೇಶ್ವರ ಉದ್ಭವ ಆದ.
ಹ್ಞೂ
ಅಲ್ಲಿ ಮದ್ದಾನ ಸ್ವಾಮಿ ಉಳ್ಕೊಂಡ್ಬಿಟ್ಟ. ಮದ್ದಾನ ಸ್ವಾಮಿ ಅನ್ನತ್ತ ಹಿರಿಯತ್ತ. ಎರಡನೇ ಅತ್ತ ಕೊಟ್ಟೂರಲ್ಲಿ ಉಳ್ಕೊಂಡ. ಮೂರನೇ ಕೆಂಪಯ್ಯ ಹರಪನಹಳ್ಳಿ ವಾಸ ಆದ.
ತಿಪ್ಪೇಸ್ವಾಮಿ ಅವರು.
ತಿಪ್ಪೇಸ್ವಾಮಿ ಆತ್ಮ ಒಬ್ಬ
ನಾಯಕನಟ್ಟಿ ನಾಯಕನಟ್ಟಿ
ಹ್ಞೂ
ನಾಯಕನಟ್ಟಿಯಲ್ಲಿ ತಿಪ್ಪೇಸ್ವಾಮಿ.
ಹ್ಞೂ
ಐದು ಜನ ಪಂಚಗಣಾಧೀಶ್ವರು ಕೋಲಸೆ ಅಂತ.
ಅರಸೀಕೆರೆ ಕೋಲ್ಸ ಅಂತ
ಇದು ಹಿರೇಹಡಗಲೊಳಗೆ ಇದು ಒಂದು ದೇವಸ್ಥಾನ ಇದೆಯಲ್ಲ, ಇದು
ಇದು ಇಲ್ಲಿ ಸಂಚಾರ ಮಾಡ
ಇವರು ಸಂಚಾರ ಮಾಡ್ಕೊಂತ ಪೂರ್ವಜರು ಮಾಡಿದ ಮಠ ಇದು.
ಸಂಚಾರ ಮಾಡ್ಕೊಂತ ಇಲ್ಲಿ ಒಂದಿನ ವಾಸ್ತವ್ಯ ಉಳಿದ್ರಂತ ಅವರು.
ಹ್ಞೂ
ವಾಸ್ತವ್ಯ ಉಳಿದು ಇಲ್ಲಿ ಪಾದ ಇಟ್ಟಾರ.
ಹ್ಞೂ
ಅದಕ್ಕೆ ನೀ ಪಾದ ಇಟ್ಟ ನೆಲವೆಲ್ಲ ಸುಕ್ಷೇತ್ರವಯ್ಯ ಅಂತ.
ಹ್ಞೂ
ಇಲ್ಲೊಂದು ಕ್ಷೇತ್ರ ಉದ್ಭವ ಆಗೈತಿ ಇಲ್ಲಿ ಕೊಟ್ಟೂರೇಶಿಂದ. ಹಂಗಾದ್ಮೇಲೆ ಇದಕ್ಕೂ ಮಕ್ಕಳಾಗ್ಲಿಲ್ದಾರ ಬೇಡಿಕೊಂಡು ತೊಟ್ಲ ಪೂಜೆ ಮಾಡಿದ್ರೆ ಮಕ್ಕಳಾಗ್ತಾವೆ ನಂಬಿಕೆ.
ನಂಬಿಕೆ.
ಅಲ್ಲಿದ್ದ ಈತಗೆ ಬೇಡ್ಕೊಂಡು ಗಾಳಿ ಇದಕ್ಕಿಲ್ಲ ಅಡ್ಡ ಹಾಕಿದಾರ ಶಿಶುಗಳನ್ನ.
ಹ್ಞೂ
ಹಂಗಾಗಿ ಪುನರ್ಜನ್ಮ ಪಡೆದಾರ. ಆ ರೀತಿಯಲ್ಲಿ ಇವ್ರು ಸಂಚಾರ ಮಾಡ್ಕೊಂತ ಇಲ್ಲಿ ನೆಲೆಸಿದ್ರಿಂದ ಇಲ್ಲಿ ಅದ್ಭುತವಾಗಿ ನಡೀತೈತಿ ನಮ್ಮ ದಾಸೋಹ.
ಅಯ್ಯೋ ಗೊತ್ತಾಗತ್ತೆ
ಇಲ್ಲಿ
ಹ್ಞೂ ಎಷ್ಟು
ಸಾಕಾದ ಬುದ್ಧಿ
ಕೊಟ್ಟರೆ ನಡ್ಸ ಇಲ್ಲಿ ಒಂದು ಸರ್ವೇಸಾಧಾರಣ ಒಂದು ನಾಲ್ಕೈದು
ಜನ ಊಟ ಮಾಡ್ತಾರೆ ಸರ್ ಇಲ್ಲೆಲ್ಲ?
ಇಟ್ಕೊಳಮ್ಮ,
ಸಾವಿರ ಜನ ಊಟ ಮಾಡ್ತೈತಿ ಇಲ್ಲಿ ದಾಸೋಹದಲ್ಲಿ.
ಓಕೆ.
ದಾಸೋಹ ಮಾಡ್ತೇವೆ ವರ್ಷ.
ಇರ್ತಾನೆ ಮೇಲೆ ಕಾಪಾಡ
ಅಲ್ಲಿ ತಿಂಗಳಿಗೆ ಅಮಾವಾಸ್ಯೆ ಕಾರ್ತಿಕೋತ್ಸವ ಮಾಡ್ತೇವೆ, ದಾಸೋಹ ಅಭಿಷೇಕ.
ಇಟ್ಕೊಳಮ್ಮ.
ಇಲ್ಲಿ ಅನೇಕ ಪವಾಡಗಳು ನಡೀತಾ ಇದಾವೆ ಇಲ್ಲಿ ಇವತ್ತಿಗೆ.
ಹ್ಞೂ, ಓಕೆ.
ಹಂಗಾಗಿ ನಡೆಸ್ಕೊಂತ ಬಂದೀವಿ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ರೇವಣ ಸಿದ್ಧ ಹಿರೇಮಠ ಅಂತೇಳಿ.
ಸರ್ ತಮ್ಮ ಹೆಸರು?
ನಮ್ಮ ಹೆಸರು ಡಾಕ್ಟರ್ ವೀರೇಶ್ ಅಂತಂದು.
ವೀರೇಶ್ ಅವರು. ಸ್ವಾಮೀಜಿ.
ಹಾಂ,
ಯಜಮಾನರು ತಮ್ಮ ಹೆಸರು?
ಶಾಂತರಿ.
ಶಾಂತರಾಜ್. ಹಾಂ, ಒಳ್ಳೆಯದು ಒಳ್ಳೆಯದು.